ಸಿನಿಮಾದಲ್ಲಿ ಈ ಥರ ಸ್ಪೆಷಲ್ಗಳು ತುಂಬ ಇದೆ ಸರ್. ಹೇಳ್ತಾ ಹೋಗಬೇಕು ಅಂದರೆ ಯಾವ ಯಾವ ವಿಚಾರ ವಿಚಾರ ಮಾತಾಡಿದ್ರೂ ಸೀನ್ಗಳು ಗೊತ್ತಾಗ್ಬಿಡುತ್ತೆ. ಆ್ಯಕ್ಚುಲಿ ಡೈರೆಕ್ಟ್ರು ನೀವು ಫಿಲಿಮ್ ಫುಲ್ ಇದ್ದೀರಾ ಸರ್, ಹೀರೋ ಜೊತೆ ಫ್ರೆಂಡು ಅಂದರು. ಒಂದೆರಡು ಶೆಡ್ಯೂಲಲ್ಲಿದ್ದೆ, ಮೂರನೇ ಶೆಡ್ಯೂಲಲ್ಲಿ ಇರಲಿಲ್ಲ. ಏನಕ್ಕೋ ಫೋನ್ ಮಾಡಿದ್ರೆ ಶೂಟಿಂಗಲ್ಲಿದ್ದೀನಿ ಅಂದರು. ಇದು ಯಾವ್ದು ನಮ್ಮನ್ನು ಬಿಟ್ಟು ಯಾವುದೋ ನಡೆಸ್ತಾರಲ್ಲ ಇನ್ನೊಂದು ಶೆಡ್ಯೂಲು ಅಂತ ಅಂದ್ಕೊಂಡೆ. ಸದ್ಯ ಆ ಶೆಡ್ಯೂಲ್ಗೆ ಹೋಗಿದ್ದಿದ್ರೆ ನಾನು ತುಂಬ ಕಷ್ಟಪಡ್ತಿದ್ದೆ. ಆ್ಯಕ್ಷನ್ ಸೀಕ್ವೆನ್ಸು ಸರ್, ಈ ಇದು ಯಾವುದು ಜೋಳದ ಕಡ್ಡಿ ಕೊಯ್ದಿರ್ತಾರಲ್ಲ ಅಂಥ ಹೊಲಗಳಲ್ಲಿ ಓಡೋದು ಅವು ಇವು, ಅಯ್ಯೋ ನಾವು ಚಪ್ಪಲಿ ಇಲ್ದಿರ ಇಲ್ಲಿ ವಾಕೆ ಮಾಡೋಕ್ಕಾಗಲ್ಲ, ಇವ್ರ ಜೊತೆ ಚಪ್ಪಲಿ ಇಲ್ದಿರ ಅಲ್ಲಿ ಬೆಟ್ಟದ ಮೇಲೆ ಹೊಲದಲ್ಲಿ ಸಾಧ್ಯನೇ ಆಗ್ತಿರ್ಲಿಲ್ಲ ಸರ್. ಆ್ಯಕ್ಷನ್ ಸೀಕ್ವೆನ್ಸ್ಗಳು ಹೇಗೆ ಮಾಡಿದ್ದಾರೆ ಅಂದರೆ, ಡೆಬ್ಯೂ ಇರ್ಬೋದು, ಬಟ್ ಇವ್ರ ಹೋಮ್ವರ್ಕ್ ಅದ್ಭುತವಾಗಿದೆ ಸರ್. ಇಡೀ ಸಿನಿಮಾ ಇವ್ರ ಫ್ರೆಂಡ್ ಕ್ಯಾರೆಕ್ಟರ್ ನಾನು ತುಂಬ ಎಲ್ಲ ವಿಷಯಕ್ಕೂ ಅವರು ಫೀಲ್ ಮಾಡೋ ಎಲ್ಲ ಒಳ್ಳೆ ಕೆಟ್ಟದ ಎಲ್ಲ ವಿಚಾರಗಳಿಗೂ ಅವ್ರ ಜೊತೆಯಲ್ಲಿರ್ತೀವಿ. True friend, genuine friend. ಈ ಸಿನಿಮಾ ಆದಮೇಲೆ ಅವರು ನನಗೆ ಒಳ್ಳೆ ಫ್ರೆಂಡ್ ಆಗಿದ್ದಾರೆ. ಸಿನಿಮಾ ಭಾಳ ಚೆನ್ನಾಗಿ ಬಂದಿದೆ, ಐದು ಲ್ಯಾಂಗ್ವೇಜಲ್ಲಿ ರಿಲೀಸ್ ಆಗ್ತಾಯಿದೆ. ಇದರಲ್ಲಿ ನಾವು ಒಂದು ಪಾರ್ಟ್ ಆಗಿರೋದು ತುಂಬ ಹೆಮ್ಮೆ ಆಗುತ್ತೆ ಸರ್. ವೆಂಕಟೇಶ್ ಸರ್ ಇವರ ಸ್ಕ್ರೀನ್ ಪ್ಲೇನೂ ಅಷ್ಟೇ, ಅಷ್ಟು ಜನ ಆರ್ಟಿಸ್ಟ್ ಇದ್ದೀವಿ, ಪ್ರತಿಯೊಬ್ಬರಿಗೂ ಸಪ್ರೇಟ್ ಕ್ಯಾರೆಕ್ಟರೈಸೇಷನ್ಸ್ ಇದೆ. ಅದೇ ಖುಷಿ ಆಯಿತು ನನಗೆ. ಆವಾಗ ಮಾತ್ರನೇ ಅವೆಲ್ಲ ರಿಜಿಸ್ಟರ್ ಆಗೋದು. ಸುಮ್ಮನೆ ಒಂದು ಫೇಮ್ಗೋಸ್ಕರ ತುಂಬೋಣ, ಎಲ್ಲ ಸಣ್ಣ ಸಣ್ಣ ಪಾತ್ರಗಳಿಗೂ ಒಳ್ಳೊಳ್ಳೆ ಆರ್ಟಿಸ್ಟ್ಗಳು ತುಂಬಬೇಕು ಅನ್ನೋ ಮೈಂಡ್ಸೆಟ್ ಅಲ್ದಿರ ಇರೋ ಪಾತ್ರಗಳಿಗೆ ಅದ್ಭುತವಾದ ಕ್ಯಾರೆಕ್ಟರೈಸೇಷನ್ಸ್ನ ಕೊಟ್ಟಿದ್ದಾರೆ sir. Thank you sir, thank you, thank you very much.
Karikaada ಒಂದು ಟೀಸರು ಮತ್ತು ಟೈಟಲ್ ಲಾಂಚಿಂಗ್ ಎರಡು ನೋಡಿದ ಮೇಲೆ ಇಡೀ ಸಿನಿಮಾ ಯಾವಾಗ ತೋರಿಸ್ತೀರಾ ನಟರಾಜ್ ಅಂತ ಕೇಳಬೇಕಾಗಿದೆ. ಆ ದೀಪ್ತಿ ದಾಮೋದರ್ ಇರ್ಬೋದು, ನಟರಾಜ್ ಇರ್ಬೋದು, ಮತ್ತು ಗಿಲ್ಲಿ ವೆಂಕಟೇಶ್ ಭಾಳ ಇಷ್ಟಪಟ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ಈಗಾಗಲೇ ನನ್ನ ಗೆಳೆಯ ಬಾಮ ಹೇಳಿದ್ದಾನೆ, ರಿಲೀಸ್ಗೆ ಏನೇ ತೊಂದರೆ ಬಂದರೂ ನಾನು ಹಿಂದೆ ನಿಂತ್ಕೊಳ್ತೀನಿ ಅಂತ. ಥ್ಯಾಂಕ್ಸಪ್ಪ. ಹೊಸ ನಿರ್ಮಾಪಕರಿಗೆ ಎಷ್ಟು ಮಾತ್ರ ಆಶ್ವಾಸನೆ ಕೊಟ್ಟು ಸಿನಿಮಾ ಬಿಡುಗಡೆ ಮಾಡಿಸ್ಬಿಟ್ಟು, ಸಿನಿಮಾನೇ ಸಿನಿಮಾ ಬಿಡುಗಡೆ ಮಾಡೋದಲ್ಲ ಇಂಪಾರ್ಟೆಂಟು. ಮೊದಲನೇ ಶೋ ಆದಮೇಲೆ ಎಷ್ಟೋ ಕಡೆ ಎತ್ತಂಗಡಿ ಮಾಡಿಬಿಡ್ತಾರೆ. ಹೊಸಬರು ಸಿನಿಮಾ ಕಾದು ವೆಯ್ಟ್ ಮಾಡಿ ಒಂದು ಮೂರು ದಿನದ ರಿಪೋರ್ಟ್ ಬಂದಮೇಲೆ ಸಿನಿಮಾ ನೋಡೋಣ ಅಂತ ಅಂದ್ಕೊಳ್ತಾರೆ ಪ್ರೇಕ್ಷಕರು. ಅಷ್ಟರಲ್ಲಿ ಸಿನಿಮಾ ಎತ್ಬಿಟ್ಟಿರ್ತಾರೆ. ಚಿತ್ರಮಂದಿರದವ್ರಿಗೆ ಭಾಳ ಆತ್ರ, ಒಂದು ಶೋಗೆ ಜನ ಕಡಿಮೆ ಆಗಿದ ತಕ್ಷಣ ತೆಗೆದು ಬಿಡ್ತಾರೆ. ಸೊ ಅದಾಗ್ದಂಗೆ ನೋಡ್ಕೊ ನೀನು ಈ ಸತಿ ಈ ಸಿನಿಮಾನ. ನೀನು ಮಾತು ಕೊಟ್ಟಿದ್ಯಾ ಸ್ಟೇಜ್ ಮೇಲೆ. ಇನ್ನು ಸಿನಿಮಾ ವಿಷಯಕ್ಕೆ ಬಂದರೆ, ಸಿನಿಮಾದಲ್ಲಿ ನನ್ನ ಪಾತ್ರ ಏನು ಅಂತ ನನಗೆ ನೆನಪಲ್ಲಿಲ್ಲ. ಯಾಕೆಂತಂದರೆ ಒಂದು ದಿನ ಬೆಳಗ್ಗೆಯಿಂದ ರಾತ್ರಿ ಎರಡು ಗಂಟೆವರೆಗೂ ಹಾಕ್ಕೊಂಡು ಚೆನ್ನಾಗಿ ರುಬ್ಬಿಟ್ರು ವೆಂಕಟೇಶ್ ನನ್ನನ್ನು. ಆ ಇನ್ನೊಂದು ದಿನ ಶೂಟಿಂಗ್ ಇದೆ ಅಂತಂದರು. ಸರ್ ಫುಟೇಜ್ ತುಂಬ ಜಾಸ್ತಿ ಆಗೋಯ್ತು ಸರ್, ಯೋಚನೆ ಮಾಡ್ತಾಯಿದ್ದೀವಿ ಕ್ಲೈಮ್ಯಾಕ್ಸ್ಗೆ ನಿಮ್ಮನ್ನು ಕರ್ಕೊಂಬರ್ಬೇಕು ಅಂತ ಅಂದರು. ಸೆನ್ಸಾರ್ವಾಗಿ ಹೋಗ್ತಾಯಿದೆ ಸಿನಿಮಾ, ಇನ್ನೂ ಕ್ಲೈಮ್ಯಾಕ್ಸಿಗೆ ಕರ್ಕೊಂಬರಲಿಲ್ಲ ನನ್ನನ್ನು. ಹೀಗಾಗಿ ನನ್ನ ಪಾತ್ರ ಏನಿದೆ, ಎಲ್ಲಿ ಸ್ಟಾರ್ಟ್ ಆಗುತ್ತೆ, ಎಲ್ಲಿ ಕನ್ಕ್ಲೂಡ್ ಆಗುತ್ತೆ ಅಂತ ನನಗಿನ್ನೂ ಗೊತ್ತಿಲ್ಲ. ಅಫ್ಕೋರ್ಸು ಎಲ್ಲೋ ಒಂದು ಬಂದರೂ ಕರಿಸುಬ್ಬು ಅನ್ನೋ ಮುಖ ಕಾಣಿಸಿದ್ರೆ ಜನ ನಗ್ತಾರೆ ಅನ್ನೋದು ಗೊತ್ತು. ಬೇಸಿಕಲಿ ನಾನು ಕಾಮಿಡಿ ಆರ್ಟಿಸ್ಟ್ ಅಲ್ಲ, ಅದು ಹೇಗೋ ಆಗೋಯ್ತು, ಕೆಲವು ಪಾತ್ರಗಳಿಂದ ಕಾಮಿಡಿ ಬಂದುಬಿಟ್ಟಿದೆ. ನನಗೆ ನಿಜವಾಗ್ಲೂ ಕಾಮಿಡಿ ಬರಲ್ಲ ಜೀವನದಲ್ಲಿ. ಸೊ ಒಳ್ಳೇದಾಗಲಿ. ಕರಿಕಾಡ ಭಾಳ ಅದ್ಭುತವಾದಂಥ ಟೈಟ್ಲು. ಮೊದಲು ಬೇರೆ ಟೈಟ್ಲ್ ಇಟ್ಟಿದ್ರು, ಅದಕ್ಕಿಂತ ಇದು ತೌಸಂಡ್ ಟೈಮ್ಸು ಒಳ್ಳೆ ಟೈಟ್ಲು, ಒಳ್ಳೆ ಒಳ್ಳೆ ಟೈಟ್ಲು, ತುಂಬ ಚೆನ್ನಾಗಾಗಿದೆ ಸಿನಿಮಾ. ಸೊ ನಾನು ಇದರಲ್ಲಿ ಅನುಪಮ ನಾನು ಆ್ಯಕ್ಟ್ ಮಾಡಿದ್ದೀನಿ ಅನ್ನೋದಕ್ಕಿಂತ ಪೋಸ್ಟ್ ಪ್ರೊಡಕ್ಷನ್ ನನ್ನ ಸ್ಟುಡಿಯೋದಲ್ಲಿ ಆಗಿರುತ್ತೆ. ನನಗೆ ಅದು ಹೆಮ್ಮೆ ಅನಿಸುತ್ತೆ. ಸ್ಕ್ರೀನ್ ಮೇಲೆ ನಾನು ಅದನ್ನು ನೋಡ್ತಾ ಇದ್ದಾಗ ನಮ್ಮ ಹುಡುಗರು ಮಾಡ್ದಿರೋಂಥ ಕೆಲಸ ಏನಿದೆಯಲ್ಲ, ಡಬ್ಬಿಂಗ್ ಆಗಲಿ, ಡಿ ಟಿ ಎಸ್ ಕೆಲಸ ಆಗಲಿ, ಎಫೆಕ್ಟ್ಸ್ ಆಗಲಿ, ಭಾಳ ಖುಷಿ ಕೊಡುತ್ತೆ. ಸೊ ಇಲ್ಲಿನೇ ಇಷ್ಟು ಚೆನ್ನಾಗಿರ್ಬೇಕಾದ್ರೆ ಇನ್ನು ಪಬ್ಲಿಕ್ ಥಿಯೇಟರ್ಸ್ನಲ್ಲಿ ಹೇಗಿರ್ಬೋದು ಅನ್ನೋದು ನಾನು ಕಲ್ಪನೆ ಮಾಡ್ಕೊಳ್ತಾ ಇದ್ದೀನಿ. So all the best entire team, ಚೆನ್ನಾಗಾಗಲಿ.